ಕೊಡ್ತೇನೆ, ನನಗೇನು ಇರಬೇಕಂತೇನಿಲ್ಲ, ಆದ್ರೆ ರಾಜ್ಯಕ್ಕೆ ಅನುಕೂಲ ಆಗಲಿ ಏನಂತ ದೃಷ್ಟಿಯಿಂದ ಪಕ್ಷ ನನಗೆ ಈ ಜವಾಬ್ದಾರಿ ತಗೋಬೇಕು ಅಂತ ಹೇಳಿದ್ರಿಂದ, ಮುಖ್ಯಮಂತ್ರಿಗಳು ಹೇಳಿದ್ರಿಂದ ಈ ಒಪ್ಕೊಂಡಿದ್ದೇನೆ ಹೊರತು ನನಗೇನಿದ್ರಿಂದ ಒಂದು ರೂಪಾಯಿ ಲಾಭ ಇಲ್ಲ. ನಾನು ಏನು ಲಾಭ ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ, ಅವಶ್ಯಕತೆ ಇಲ್ಲ. ಯಾಕೆ ಈಗ ಹೇಳ್ತೇನೆ ಅಂದ್ರೆ, ರೆಡ್ಡಿ ಅವ್ರು ಏನು ಹೇಳ್ತಾರೆ ಮಂತ್ರಿಯಾಗಿ, who care, ಏನ್ ಮಿನಿಸ್ಟರ್ ಆದ್ರೆ ಏನ್ ಬಹಳ ದೊಡ್ಡದ, I am above minister. ಅದಕ್ಕೆ ಈ ತರದ ಸ್ಟೇಟ್ಮೆಂಟ್ ಕೊಟ್ಟು ಅನಾವಶ್ಯಕವಾಗಿ ಗೊಂದಲವನ್ನು ಮಾಡಬಾರ್ದು. ಯಾವುದೇ ಪರಿಸ್ಥಿತಿಯಲ್ಲಿ ನಮ್ಮ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ನಾವು ಹಂಗೆ ಹೇಳ್ಬೋದು, ಆ ಲಕ್ಷ ಗಟ್ಟಲೆ ಗೆಲ್ತಾನೆ, ಎರಡು ಲಕ್ಷ ಗೆಲ್ತಾನೆ, ಯಾರಿಗೆ ಗೊತ್ತಿದೆ ಎಷ್ಟರ ಗೆಲ್ತಾರೆ, ಒಟ್ಟಾರೆ ಗೆಲ್ತಾರಪ್ಪ. ಒಂದು ಓಟ್ನಾಗ ಗೆದ್ರು ಗೆದ್ದಂಗ, ಐದು ಲಕ್ಷ ಓಟ್ ಗೆದ್ರು ಗೆದ್ದಂಗ, ಮತ್ತೆ ಎಲ್ಲರೂ ಹೇಳಿ ನೋಡೋಣ ಇಷ್ಟ ಓಟ್ ಬರ್ಬೇಕಂತ, ಒಟ್ಟಾರೆ ನಮ್ಮ ಅಭ್ಯರ್ಥಿ ಗೆಲ್ತಾರೆ. ನಮ್ಮ ಯಲಬುರ್ಗಾದಲ್ಲಿ ಈಗಾಗಲೇ ನಾನು ನಾಲ್ಕು ದಿನಗಳಿಂದ ಟೂರ್ ಹಾಕಿ ಹದಿನಾರು ಸಭೆ ಮಾಡಿದ್ದೇನೆ. ಪ್ರತಿ ಸಭೆಗೆ ಕನಿಷ್ಠ ಐದುನೂರು ಜನ ಬಿಸಿಲಿನಲ್ಲಿ, ಉರಿ ಬಿಸಿಲಿನಲ್ಲಿ ನಿಂತ್ಕೊಂಡು ಬರ್ತಾರೆ. ನಾವು ಯಾರನ್ನೂ ಕರೆದಿಲ್ಲ, ಕರೆಯೋದು ಇಲ್ಲ. ನನ್ನ ಕ್ಷೇತ್ರದಲ್ಲಿ ಬಂದಿದ್ದಾರೆ ಕೇಳಿ ನಮ್ಮ ಜನಗಳು. ನನ್ನ ಅಂದಾಜು ನನ್ನ ಅಂದಾಜು ಮೂವತ್ತೈದು ಸಾವಿರ ನೀರು ಕೊಡ್ಬೇಕಂತ ಕೇಳಿದ್ದೀನಿ ನಾನು. ಆದರೆ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಲೀಡು ನಮ್ಮಲ್ಲಿ ಆಗಲ್ಲ. ನನಗೊಂದು ಅಸೆಸ್ಮೆಂಟ್ ಇದೆ. ನಾನೇನು ಇವತ್ತು ಫಸ್ಟ್ ಟೈಮ್ ಚುನಾವಣೆ ನಿಂತಿಲ್ಲ, ಅಲ್ಲೇ ನಾನು ಹನ್ನೆರಡು ಚುನಾವಣೆ ನಿಂತಿದ್ದೇನೆ. ಬಹುತೇಕ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಂತರ ನಾನೇ ಹೈಯೆಸ್ಟ್ ಚುನಾವಣೆ ನಿಂತಿರೋನು. ಯಲಬುರ್ಗಾದಲ್ಲಿ ನನಗೂ ಹತ್ತು ಸಲ ಲೀಡ್ ಕೊಟ್ಟಿದ್ದಾರೆ. ನಾನು ಕೊಪ್ಪಳ ಮತದಾರರನ್ನ ವಂದಿಸ್ತೇನೆ. ಕೊಪ್ಪಳ ನನ್ನ ಅತ್ಯಂತ ಪ್ರಿಯ ಕ್ಷೇತ್ರ ಅಂದ್ಕೂಡಲೇ ಮತ್ತೆ ನಾಳೆ ಕೊಪ್ಪಳ ಮೇಲೆ ಬಂದ್ಬಿಡ್ತೀರ ಅಂತೇಳಿ ಬರ್ತೀನಿ ಬೇಕಾದ್ರೆ ರಾಘವ ಆಚೆ ಕಡೆ ಹೋಗಂತೀವಿ, ಬಂದ್ರೆ ಏನು don't worry. ಆ ಕೊಪ್ಪಳದಲ್ಲಿ ನಾಲ್ಕು ಸಾರಿ ಪಾರ್ಲಿಮೆಂಟಿನಲ್ಲಿ ಲೀಡ್ ಕೊಟ್ಟಿದ್ದೀರಿ ಜನ, ನಾಲ್ಕು ಚುನಾವಣೆ. ಅದಕ್ಕೆ ನಿಮ್ಗೆ ವಂದಿಸ್ತೇನೆ ನಾನು ಕೊಪ್ಪಳ ಜನಕ್ಕೆ. ನಾಲ್ಕು ಬಾರಿ ಯಲಬುರ್ಗಾದಲ್ಲಿ ಲೀಡ್ ಕೊಟ್ಟಿದ್ದೀರಿ. ಕೊಪ್ಪಳನೂ ನನಗಷ್ಟೇ ಮಹತ್ವವಾದ ವಿಧಾನಸಭಾ ಕ್ಷೇತ್ರ. ನಾನಿವತ್ತು ಪಾರ್ಲಿಮೆಂಟ್ ಮೆಂಬರ್ ಆದದ್ದು ಕಡಿಮೆ ಅವಧಿ, ಬಹಳ ಕಡಿಮೆ ಅವಧಿ. ಆದ್ರೆ ಎರಡು ದೊಡ್ಡ ರೈಲ್ವೆ ಲೈನ್ ಮಾಡಿಸ್ದೆ, ಮುನಿರಾಬಾದ್ ಮೆಹಬೂಬ್ ನಗರ್, ಗದಗ್ ವಾಡಿ. ಇವತ್ತು ನಮ್ಮ ಯಲಬುರ್ಗಾ ಕುಕ್ನೂರಿಗೆ ರೈಲ್ವೆ ಲೈನ್ ಆಗಿದೆ. ನನ್ನ ಸ್ವಂತ ಬಾದ್ ಮೆಹಬೂಬ್ ನಗರ್ ಅವರು ಮಾಡಂಗಿಲ್ಲ, ಎಲ್ಲರೂ ಮಾಡ್ತಾರೆ. ಗಂಗಾವತಿಯಲ್ಲೂ ಅನ್ಸಾರಿ ಅವ್ರು ಮಾಡ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನು ಅವ್ರ ಹತ್ರ ಮಾತನಾಡಿದ್ದೇನೆ. ಇವು ಒಂದು ಮನೆ ಅಣ್ಣ ತಮ್ಮಳದ ಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಕೋಪ ಸಿಟ್ಟಿರ್ತದಪ್ಪ ಯಾವ್ಯಾವುದಕ್ಕೂ. ಮನೆಗೆ ಅಣ್ಣ ತಮ್ಮಳಿಗೆ ಇರ್ತ, ಮತ್ತೆ ನಮಗಿರೋದಲ್ಲ. ಹೇಳಿದೀನಿ ಈಗ ರಾಘುಗ, ಏ ರಾಘು ಸರಿಯಾಗಿ ಸ್ವಲ್ಪ ನಿನಗೇನು ಬುದ್ಧಿ ಐತೆ ಅಂತ ಬೈದಿಲ್ಲ ಕೇಳೋದು ಈಗ ತಪ್ಪದಣ ಅಂದ. ಆಯ್ತು, ನಮ್ಮ ರಾಘುನ ಅಣ್ಣ ತಮ್ಮ ಅಂದ್ಬಿಟ್ರೆ ಮುಗಿದು ಸತ್ವಿ ನಾವು.
ಯಾರು ಗೊತ್ತದ ರಾಘು ಅಣ್ಣ ಇಲ್ಲ ತಮ್ಮನ ಎಟ್ಟ ಬಿಡ್ತಾರ ನೋಡಿ ಎಣ್ಣಿನ. ಅದಕ್ಕೆ ನಮಗಿಲ್ಲಿ ಮುಖ್ಯ ಬೇಕಾಗಿದ್ದು ಕಾಂಗ್ರೆಸ್ ಗೆಲ್ಬೇಕು, ಸಿದ್ದರಾಮಯ್ಯ ಮುಂದಿನ ನಾಲ್ಕು ವರ್ಷ ಎರಡು ತಿಂಗಳು ಮುಖ್ಯಮಂತ್ರಿ ಇರಬೇಕು. ಯಾಕೆ ನಾವು ಐದು ಗ್ಯಾರಂಟಿ ಮಾನವೀಯತೆ ಕೆಲಸ ಕೊಟ್ಟಿದ್ದೇವೆ. ಅವ್ರು ಹೇಳ್ತಾರೆ ಬಿಜೆಪಿ ಅವ್ರು, ಏನ್ರಿ ಈ ಗ್ಯಾರಂಟಿ ನಿಲ್ಲದಿಲ್ಲ ಗ್ಯಾರಂಟಿ, ಯಾಕಂದ್ರೆ ನಾನೇ ಬಜೆಟ್ ಅನ್ನ ತಯಾರು ಮಾಡಿದವನು, ಸಿದ್ದರಾಮಯ್ಯ ಸೈನ್ ಹಾಕ್ಯಾರ, ನಾ ಮ್ಯಾನೇಜರ್ ಆಗಿ ಕೆಲಸ ಮಾಡೀನಿ ಅಲ್ಲಿ. ಈ ದಲಾಲಿ ಅಂಗಡಿಯಾಗ ಹೆಡ್ ಕ್ಲರ್ಕ್ ಸಹಿ ಮಾಡಿರ್ತಾನಲ್ಲ, ಹಂಗೆಲ್ಲ ರೆಡಿ ಮಾಡೀನಿ, ಮಾಲಕ್ ಸಹಿ ಹೊಡಿತಾನಲ್ಲ, ಹಂಗೆ ಸಹಿ ಹೊಡೆದ ನಾನಲ್ಲ ಬರ್ದವ. ಮೊನ್ನೆ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೇವೆ, fifty two thousand nine crores for all these schemes. ಅದಕ್ಕೆ ಹಣ ಎರಡು ಲಕ್ಷ ಸಾರಿ ಎರಡು ಸಾವಿರ ಒಂದು ಕೋಟಿ ಹದಿನೇಳು ಲಕ್ಷ ಕುಟುಂಬಕ್ಕೆ ಬರುತ್ತೆ. ಹತ್ತು ಕೆ ಜಿ ಇದು ಆಹಾರ ಧಾನ್ಯ ಮೂರು ಕೋಟಿ ನಲವತ್ತ ಏಳು ಲಕ್ಷ ಜನಕ್ಕೆ ಬರುತ್ತೆ. ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಮನೆಗೆ ಕರೆಂಟ್ ವಿದ್ಯುತ್ ಪೂರೈಕೆ ಆಗುತ್ತೆ. ಅರವತ್ತೈದು ಲಕ್ಷ ಹೆಣ್ಮಕ್ಳು ದಿವಸ ಬಸ್ನಾಗ ಓಡಾಡ್ತಾರೆ. ವಿದ್ಯಾರ್ಥಿಗಳಿಗೆ ವೇತನ ಕೊಟ್ಟಿದ್ದೀವಿ. ಎಲ್ಲ ಕೆಲಸಗಳಿಗೆ ಸುಮಾರು ಐವತ್ತೈದು ಸಾವಿರ ಈಗ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಬಜೆಟ್ ಅಲ್ಲಿ ಇಟ್ಟಿದ್ದೇವೆ. ಬಿಲ್ ಪಾಸ್ ಆಗಿದೆ. ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಏಳ್ನೂರ ಎಂಬತ್ತೊಂದು ಕೋಟಿ ಬಜೆಟ್. ನಿನ್ನೆ ನಾನು ಯಾರೋ ಕೇಳಿದ್ರು ಗಂಡ್ಮಕ್ಳಿಗೆ ಮಾಡ್ಬೇಕಲ್ರಿ ಅಂದ್ರು. ಆಗಲಪ್ಪ, ಮುಂದೆ ಸಿದ್ದರಾಮಯ್ಯ ಮಂತ್ರಿ ಮಾಡ್ತಾನೆ ಇಲ್ಲೋ ಗೊತ್ತಿಲ್ಲ, ಮಂತ್ರಿ ಮಾಡಿದ್ರೆ ನನ್ನೇ ಫೈನಾನ್ಸ್ ಮಿನಿಸ್ಟರ್ ಮಾಡಪ್ಪ, ಮತ್ತೇನಾರ ಮಾಡಿದ ಅಂದ್ರ ಅರವತ್ತೈದು ವರ್ಷ ಇದ್ದವರಿಗೆ ಏನಾರ ಮಾಡಕ್ ಹೇಳ್ತೀನಪ್ಪ ಅಂತ ನಾನು ಸುಮ್ಮನೆ ನಮ್ಮ ಪತ್ರಿಕೆಯವರು ಕೇಳಿದೆ. ಯಾಕಂದ್ರೆ ಗಂಡ್ಮಕ್ಳಿಗೆ ಮಾಡ್ಬೇಕು ಅಂತ ಕೇಳಿದ್ರು. ಅದಕ್ಕೆ ನಮ್ಮ ಆದಾಯ ಹೆಚ್ಚಾದ್ರೆ ಖಂಡಿತವಾಗಿ ಸಿದ್ದರಾಮಯ್ಯ ಜನಪರವಾಗಿರುವಂತ ವ್ಯಕ್ತಿ. ಖಂಡಿತವಾಗಿ ನಮ್ದು ನಾಲ್ಕು ಲಕ್ಷ ಕೋಟಿ ಆಗುತ್ತೆ ಈ ಸಾರಿ ಬಜೆಟ್, ಮುಂದಿನ ವರ್ಷ ನಾಲ್ಕೂವರೆಗೆ ಹೋಗುತ್ತೆ, ಸಂದರ್ಭ ಬರ್ಬೋದು. ಅದಕ್ಕೆ ಜನಪರವಾದಂತಹ ಕೆಲಸಕ್ಕೆ, ರೈತರ ಕೆಲಸಕ್ಕೆ, ಇವ್ರ ಕೆಲಸಕ್ಕೆ, ಹೆಣ್ಮಕ್ಳು, ಮಾನ್ಯರು, ಕರ್ನಾಟಕದ ಪರವಾಗಿ ನೀವು ಕಾಂಗ್ರೆಸ್ಗೆ ಮತ ಹಾಕಬೇಕು. ಅದಕ್ಕೆ ಇಲ್ಲಿ ನಮ್ಮ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರು ಕೆಲಸ ಮಾಡ್ತಾರೆ. ಅಪಪ್ರಚಾರ ಮಾಡೋರು ಇಪ್ಪತ್ತೆಂಟು ಮಾಡ್ತಾರೆ. ನಮಗೆ ಬೇಕಾಗಿದ್ದು ಕಾಂಗ್ರೆಸ್, ನಮಗೆ ಬೇಕಾಗಿದ್ದು ಸಿದ್ದರಾಮಯ್ಯ ಸರ್ಕಾರ. ಆ ಒಳಿತಿಗಾಗಿ ನಮ್ಮ ಅಭ್ಯರ್ಥಿನ ದಯಮಾಡಿ ಆರಿಸ್ಬೇಕು. ಏನೋ ಸಣ್ಣ ಪುಟ್ಟ ಕಾರ್ಯಕರ್ತರು ಅಲ್ಲಿ ಇಲ್ಲಿ ಕೊಪ್ಪಳದಾಗರ ಇರಲಿ, ಯಲಬುರ್ಗಾಗಿರಲಿ, ಗಂಗಾವತಿಗರಿರಲಿ, ಸಿಂಧೂರು ಎಲ್ಲವೂ ಹೆಚ್ಚು ಕಮ್ಮಿ ಇದ್ರು ಎಲ್ಲರೂ ದಯಮಾಡಿ ಒಂದಾಗಿ ತಾವೆಲ್ಲ ಕಾರ್ಯಕರ್ತರು ಹೋಗಿ ಮನೆ ಮನೆಗೆ ಹೋಗಿ ನಮ್ಮ ಅಭ್ಯರ್ಥಿ ಗುರುತಾದಂಥ ಹಸ್ತಕ್ಕೆ ಮತ ಹಾಕಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕಂತ ಕೇಳ್ತೇನೆ. ನಮಸ್ಕಾರ ಎಲ್ಲರಿಗೂ, ವಂದನೆಗಳು.